ನಮಸ್ಕಾರ ವೀಕ್ಷಕರೇ, ನಾವು ಈ ವಿಡಿಯೋದಲ್ಲಿ aase ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಶುರುವಿನಲ್ಲಿ ಪ್ರಶಾಂತ್ಗೆ ಸೂರ್ಯ, ಏನಪ್ಪ ಈ ಸಲ ನಿಮ್ಮ ಸಾಹೇಬ್ರನ್ನ ಗೆಲ್ಲೋದು ಅಂತ ಹೇಳ್ತಾನೆ. ಆಗ ಪ್ರಶಾಂತ್, ಅದರಲ್ಲಿ ಡೌಟೇ ಇಲ್ಲ, ಈ ಸರಿನೂ ನಮ್ಮ ಅಣ್ಣನೇ ಗೆಲ್ಲೋದು, ಅದಕ್ಕೆ ಈ ತಯಾರಿ ಎಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ, ಜೋರಾಗೇ ಇದೆ ಕಣಪ್ಪ, ಎಲ್ಲರೂ ದೊಡ್ಡ ದೊಡ್ಡವರು ಇದ್ದಾರೆ ಅಂತ ಹೇಳ್ತಾನೆ. ಆಗ ಪ್ರಕಾಶ್, ಹೌದು ಗೆಳೆಯ, ನಮ್ಮ ಪಾರ್ಟಿ ಕಂದದಿಂದ ದುಡ್ಡು ಹಾಕಿ ಇನ್ನೂರೈವತ್ತು ಜೋಡಿಗಳಿಗೆ ಮದುವೆ ಮಾಡಿಸ್ತಾ ಇದ್ದಾರೆ, ಅದಕ್ಕೆ ಇಡೀ ಸ್ಟೇಟೆಲ್ಲ ಜಾಲಾಡಿ ರೋ ಜೋಡಿಗಳೆಲ್ಲ ರೆಡಿ ಮಾಡಿಸ್ತಾರೆ ಅಂತ ಪ್ರಕಾಶ್ ಹೇಳಿದ್ಗಳೇ ಸೂರ್ಯ ಅಯ್ಯೋ ಯಾಕೋ ಅಂತ ಸೂರ್ಯ ಹೇಳಿದಾಗ ಪ್ರಕಾಶ್, ಮುಂದಿನ ಎಲೆಕ್ಷನಲ್ಲಿ ಮೇಲಿಂದ ಎಂ ಪಿ ಸೀಟ್ ನಮಗೆ ಬರುತ್ತೆ ಅಂತ ಹೇಳಿದ್ದಾರೆ, ಹಾಗಾಗಿ ಈ ತಯಾರಿ ಎಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ, ನಿಮ್ಮ ಅಣ್ಣನ ಸೀಟ್ ಸಿಗೋಕ್ಕೆ ಇನ್ನೂರೈವತ್ತು ಜನರ ಜೀವನ ಹಾಳು ಮಾಡ್ತಿದ್ದೀರಾ ನೀವು ಅಂತ ಹೇಳ್ತಾನೆ. ಆಗ ಪ್ರಕಾಶ್, ಇನ್ನೂರೈವತ್ತೆಲ್ಲ ಜನ ಕಣೋ, ಐನೂರು ಜನ ಅಂತಾನೆ. ಆಗ ಸೂರ್ಯ, ನಾನು ಮಾತಾಡ್ತಿರೋದು ಇನ್ನೂರೈವತ್ತು ಗಂಡಸ್ರ ಬಗ್ಗೆ ಅಂತ ಹೇಳ್ತಾನೆ. ಆಗ ಪ್ರಕಾಶ್, ಮದುವೆ ಆದಮೇಲೆ ಈ ಥರ ಮಾತಾಡಬಾರ್ದು ಗುರು ಅಂದ್ಕೊಳ್ಳೆ ಸೂರ್ಯ, ಮದುವೆ ಆದಮೇಲೆ ಈ ಥರ ಮಾತುಗಳು ಬರ್ತಾ ಇರೋದು ಅಂತ ಹೇಳ್ತಾನೆ. ಆಗ ಸೂರ್ಯ, ಸರಿ ನಾನು ಬರ್ತೀನಿ ಅಂತ ಹೇಳಿದಾಗ ಪ್ರಕಾಶ್, ಬಾ ಗುರು ಅಣ್ಣನ ಪರಿಚಯ ಮಾಡಿಕೊಡ್ತೀನಿ, ಮುಂದೆ ನಿನಗೆ ಅಣ್ಣನ ಪರಿಚಯ ಬೇಕಾಗ್ಬೋದು ಅಂತ ಅವನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ ಹೋದ ಪ್ರಕಾಶ್ಗೆ ಸಾಹೇಬರು ಸ್ಯಾರಿ ಆರ್ಡ್ರ್ ಕೊಟ್ಟಾಯ್ತೇನೋ ಅಂತ ಕೇಳ್ತಾರೆ. ಆಗ ಪ್ರಕಾಶ್, ಹಾಂ ಕೊಟ್ಟಾಯ್ತಣ್ಣ, ನಾಳೆ ಬೆಳಗ್ಗೆನೇ ಡೆಲಿವರಿ ಕೊಡ್ತಾರೆ ಅಂತ ಹೇಳ್ತಾನೆ. ಹುಷಾರಪ್ಪ, ಏನೋ ಅವಾಂತರ ಆಗಬಾರ್ದು, ಆ ಇನ್ನೂರೈವತ್ತು ಜೋಡಿ ಸರಿ ತಾನೇ? ಮತ್ತೆ ಸಾಹೇಬರು ಪ್ರಕಾಶ್ಗೆ ಸೂರ್ಯನನ್ನು ನೋಡಿ, ಹೌದು ಈ ಹುಡುಗ ಯಾರು ಅಂತ ಕೇಳ್ತಾರೆ. ಆಗ ಪ್ರಕಾಶ್, ನನ್ನ ಫ್ರೆಂಡು ಆಟೋ ಓಡಿಸ್ತಾನೆ ಅಂತ ಹೇಳ್ತಾನೆ. ಆಗ ಸಾಹೇಬರು, ನಿನಗೆ ಮುನಿಯಮ್ಮ ಓಕೆನಾ? ಆಗ ಸೂರ್ಯ, ಮುನಿಯಮ್ಮನ? ಯಾವ ಮುನಿಯಮ್ಮ? ಆಗ ಸಾಹೇಬರು, ಲೇ ನನಗೆ ಗೊತ್ತಿರೋಳ ಕಣೋ, ನೀವು ಅಂದರೆ ಕಟ್ಸದೆಯ ತಾಳಿ ಅಂತ ಸೂರ್ಯನ್ಗೆ ಹೇಳ್ತಾನೆ. ಆಗ ಸೂರ್ಯ, ಮುನಿಯಮ್ಮ ಬೇಡಣ, ನನಗೆ ಆಲ್ರೆಡಿ ಮೀನಮ್ಮ ಇದ್ದಾಳೆ ಅಂತ ಹೇಳ್ತಾನೆ. ಆಗ ಪ್ರಕಾಶ್, ಆಲ್ರೆಡಿ ಅವನಿಗೆ ಮದುವೆ ಆಗಿದ್ದಾನೆ ಅಂತಾರೆ. ಆಗ ಸಾಹೇಬರು, ಸರಿ ನಿನ್ನ ಹೆಂಡ್ತಿನ ಕರ್ಕೊಂಬಂದ್ಬಿಟ್ಟು ಇನ್ನೊಂದ್ಸಲಿ ಮದುವೆ ಆಗಿಬಿಡು ಅಂತ ಹೇಳ್ತಾನೆ. ಎರಡು ಬಿರಿಯಾನಿ ಐನೂರು ರೂಪಾಯಿ ಕ್ಯಾಶ್ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ, ಒಂದು ಸರಿ ಅಮ್ಮನ ಮದುವೆ ಆಗಿ ಜೀವನ ಬ್ರೇಕ್ ಇಲ್ಲದೆ ಇರೋ ಆಟೋ ಥರ ಓಡ್ತಾ ಇದೆ, ಈಗ ಇನ್ನೊಂದ್ಸಲಿ ಮದುವೆ ಆದರೆ ಅಷ್ಟೇ ನನ್ನ ಕತೆ ಅಂತ ಹೇಳ್ತಾನೆ. ಆಗ ಸಾಹೇಬ್ರು, ಸರಿ ಬಿಡಪ್ಪ ಆಯಿತು, ಲೋ ಪ್ರಕಾಶ ಅದು ಹೆಂಗೆ ಜನ ಸೇರಿಸ್ತೀಯ ಸೇರಿಸು ಅಂತ ಹೇಳ್ತಾನೆ. ಆಗ ಪ್ರಕಾಶ, ಜನರದೇನು ಪ್ರಾಬ್ಲಮ್ ಇಲ್ಲಣ್ಣ, ಆದರೆ ಆದರೆ ಏನೋ ನಾವು ಹೂವು ಆರ್ಡ್ರ್ ಕೊಟ್ಟವನು ಊರು ಬಿಟ್ಟು ಹೋಗಿದ್ದಾನೆ ಅಂತ ಹೇಳ್ತಾನೆ. ಆಗ ಸಾಹೇಬ್ರು, ಏನೋ ಹೇಳ್ತಾ ಇದೀಯ ನೀನು ಅಂತ ಪ್ರಕಾಶನ ಕೇಳಿದಾಗ ಪ್ರಕಾಶ, ಹೌದಣ್ಣ ಅವನು ಪಕ್ಕದ ಮನೆ ಹುಡುಗಿನ ಕರ್ಕೊಂಡು ಓಡೋಗಿದ್ದಾನೆ ಅಂತ ಹೇಳ್ತಾನೆ. ಥೂ ಏನೋ ಒಂದಿನ ತಡ್ಕೊಂಡು ನಾನೇ ಮದುವೆ ಮಾಡಿಸಿದ್ನಲ್ಲೋ, ನೀವೆಲ್ಲ ಸೇರಿ ನನ್ನ ಮುಳುಗಿಸ್ಬಿಡ್ತೀರಾ ಕಣೋ, ಮುಳುಗಿಸ್ಬಿಡ್ತೀರಾ, ಈಗ ಐನೂರು ಆರ್ನೂರು ಎಲ್ಲಿದ್ದ ತರೋದು ಅಂತ ಕೇಳ್ತಾನೆ. ಆಗ ಪ್ರಕಾಶ್, ಅಣ್ಣ ನಿಮ್ಮ ಕೆಲಸ ಆಗೋಯ್ತು ಅಂದ್ಕೊಳ್ಳೋಣ. ಆಗ ಸಾಹೇಬ್ರು, ಅಂದ್ಕೊಂಡ್ರೆ ಆಗೋಗುತ್ತೇನೋ? ಆಗಲ್ಲಣ್ಣ, ಇವ್ನು ಇದಾನಲ್ಲ ಸೂರ್ಯ, ಇವನ ಹೆಂಡ್ತಿ ಹೂವನ್ನೇ ಕಟ್ಟೋದು, ಇವನು ಐನೂರು ಆರ್ಡರ್ ರೆಡಿ ಮಾಡ್ಕೊಂಡು ತರ್ತಾನೆ. ಆಗ ಸಾಹೇಬ್ರು, ಏನಪ್ಪ ಸೂರ್ಯ ನಿನ್ನ ಕೈಲಿ ಆಗುತ್ತಾ ಅಂತ ಕೇಳ್ತಾರೆ. ಆಗ ಸೂರ್ಯ, ಹ್ಞೂ ಆಗುತ್ತೆ ಅಣ್ಣ. ಮತ್ತೆ ಸಾಹೇಬ್ರು, ನೋಡು ದುಡ್ಡು ಕೊಟ್ಟ ಮೇಲೆ ಆಗಲ್ಲ ಅಂತ ಹೇಳ್ಬಾರ್ದು ಅಣ್ಣ, ಸಾಮಾನ್ಯವಾಗಿ ನಾನು ಯಾವುದೇ ಕೆಲಸ ಒಪ್ಕೊಳ್ಳೋಣ, ಒಂದು ಸಲ ಒಪ್ಕೊಂಡ್ರೆ ನನ್ನ ಪ್ರಾಣ ಹೋದರೂ ಬಿಡಲ್ಲಣ್ಣ, ನಿಮ್ಮ ಕೆಲಸ ಆಯಿತು ಅಂದ್ಕೊಳ್ಳೋಣ ಅಂತ ಹೇಳ್ತಾನೆ. ಆಗ ಸಾಹೇಬ್ರು, ಓ ಆಗ ಕೃಷ್ಣಪ್ಪ ಕೊಡಿ ಇಲ್ಲಿ ಅಂತ ಹೇಳಿ ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ನ ಸೂರ್ಯನ ಕೈಗೆ ಕೊಡ್ತಾರೆ. ಆಗ ಸೂರ್ಯ ಟ್ಯಾ ಪ್ರಕಾಶ್ಗೆ thanks ಹೇಳ್ತಾನೆ. ಆಗ ಪ್ರಕಾಶ್, ನಮ್ಮ ಮಧ್ಯೆ ಎಲ್ಲ thanks ಯಾಕೆ, ಅಣ್ಣ ನೋಡಿಯಲ್ಲ ಟೆನ್ಷನ್ ಪಾರ್ಟಿ, ಕರೆಕ್ಟ್ ಟೈಮಿಗೆ ಹೂನಾರ ಒಂದು ತಂದು ಕೊಟ್ಬಿಡಪ್ಪ ಅಂತ ಹೇಳ್ತಾನೆ. ಆಗ ಸೂರ್ಯ, ನಾನು ಒಪ್ಕೊಂಡಿದ್ದೀನಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ತಂದು ಕೊಡ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾನೆ. ಸೂರ್ಯ ಅಲ್ಲಿಂದ ಸೀದಾಗಿ ಮನೆಗೆ ಬಂದು ಅಪ್ಪ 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 ಅಂತ ಜೋರಾಗಿ ಬಂದು ಅಪ್ಕೋತಾನೆ. ಆಗ ರಂಗನಾಥ್ ಅವರು ಯಾಕೋ ಯಾಕೋ ಏನಾಯ್ತು ಅಂತ ಕೇಳ್ತಾರೆ. ಹಾಂ ಹೇಳ್ತೀನಪ್ಪ, ಮೊದಲು ಅವಳನ್ನ ಕರಿಯಪ್ಪ ಅಂತ ಹೇಳ್ತಾನೆ. ಯಾರು? ಆ ಹೂವಮ್ಮನ ಕರಿಯಪ್ಪ ಅಂತ ಹೇಳ್ತಾನೆ. ನಿನ್ನ ಹೆಂಡ್ತಿ ತಾನೆ ಮೀನಾ ಅಂತ ನೀನೇ ಕರಿ, ನನಗೆ ಯಾಕೆ ಹೇಳ್ತಿದ್ಯಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ನೀನೇ ಕರಿಯಪ್ಪ ಅಂತ ಹೇಳಿದ್ಕೊಳ್ಳೆ ರಂಗನಾಥ್ ಅವರು ಮೀನಾ ಮೀನಾ ಬಾ ಅಮ್ಮ ಸ್ವಲ್ಪ ಇಲ್ಲಿ ಅಂತ ಹೇಳ್ತಾನೆ. ಮೀನಾ ಅಲ್ಲಿಗೆ ಬಂದು ಹೇಳಿ ಮಾವ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು ನಿನ್ನ ಹತ್ರ ಏನೋ ಮಾತಾಡ್ಬೇಕಂಡಮ್ಮ, ಅದಕ್ಕೆ ಕರೆದೆ ಅಂತ ಹೇಳ್ತಾನೆ. ರಂಗನಾಥ್ ಅವರು ಸೂರ್ಯಗೆ ಏ ಅದೇನು ಹೇಳೋ ಅಂತ ಕೇಳ್ತಾರೆ. ಆಗ ಸೂರ್ಯ ಆರ್ಡ್ರ ಬೇಕು ಅಂತ ಕೇಳ್ತಿದ್ದೆಲ್ಲ, ಹೂವಿನ ಆರ್ಡರ್ ಬಂದಿದೆ. ಆಗ ರಂಗನಾಥ್ ಅವರು ಇದನ್ನ ನಾನು ಅವಳ ಹತ್ರ ಹೇಳ್ಬೇಕಾ, ನೀನೇ ಹೇಳು ಅಂತ ಹೇಳ್ತಾನೆ. ಆಗ ಸೂರ್ಯ ನೀನೇ ಹೇಳಪ್ಪ ಅಂತ ಹೇಳ್ತಾನೆ. ಆಗ ಮೀನಾ ಎಷ್ಟು ಹಾರ ಅಂತ ಕೇಳಿ ಮಾವ. ಆಗ ಸೂರ್ಯ ಐನೂರಾರ ಅಂತ ಹೇಳಿಯಪ್ಪ ಅಂತ ಹೇಳ್ತಾನೆ. ಆಗ ಮೀನಾ ಐನೂರ ಸುಮ್ಮನೆ ತಮಾಷೆ ಮಾಡಬೇಡಿ ಅಂತ ಹೇಳು ಮಾವ ಅಂತ ಹೇಳ್ತಾರೆ. ಮತ್ತೆ ರಂಗನಾಥ್ ಏನು ಆಟ ಆಡ್ತಿದ್ಯಾ? ಆಗ ಸೂರ್ಯ ಹಾಂ ಖೋಖೋ ಕಬಡ್ಡಿ ಎರಡು ಆಡ್ತಾ ಇದ್ದೀನಿ, ದೊಡ್ಡ ಆರ್ಡ್ರ್ ತೊಗೊಂಬಿಡ್ತೀನಿ, ನನ್ನ ಮಾತೇ ನಂಬಕ್ಕಿಲ್ಲ ಅಂತಿಲ್ಲ ನೀನು. ಆಗ ರಂಗನಾಥ್ ಅವರು ಲೇ ಅಷ್ಟಾರ ಯಾರೋ ತಗೊಂತಾರೆ? ಆಗ ಸೂರ್ಯ ಅಪ್ಪ ನನ್ನ ಫ್ರೆಂಡ್ ಒಬ್ಬ ಪೊಲಿಟಿಕಲ್ ಇದ್ದಾನೆ ಅಂತ ಹೇಳಿದ್ದಿಲ್ಲ, ನೆನಪಿದೆ ನಿನಗೆ? ಆಗ ರಂಗನಾಥ್ ಅವರು ಒಂದು ಕೂಡಲೇ ಹಾಂ ಅವನೇ ಅವ್ರ ಎಮ್ ಎಲ್ ಎ ನಾ ಇನ್ನೂರ ಐವತ್ತು ಜೋಡಿಗಳಿಗೆ ಮದುವೆ ಮಾಡಿಸ್ತಿದ್ದಾರಂತೆ, ಹಾಗಾಗಿ ಐನೂರು ಹಾರ ಬೇಕು ಅಂತ ನನ್ನ ಕಡೆಗೆ ಅಡ್ವಾನ್ಸ್ ಕೂಡ ಕೊಟ್ಟು ಕಳಿಸಿದಾರೆ ಅಂತ ಹೇಳ್ತಾನೆ. ತಗೋಪ್ಪ ಅಂತ ಕೊಡೋಕೆ ಹೋದಾಗ ರಂಗನಾಥ್ ಅವರು ನನ್ನ ಕೈಗೆ ಕೊಡ್ತಿದ್ಯಾ, ನಿನ್ನ ಹೆಂಡತಿ ಕೈಗೆ ಕೊಡು ಅಂತ ಹೇಳ್ತಾನೆ. ಆಗ ಸೂರ್ಯ ಅಯ್ಯೋ ತಗೊಳಪ್ಪ. ರಂಗನಾಥ್ ಅವರು ಆ ಹಣನ ಮೀನಾ ಕೈಗೆ ಕೊಡ್ತಾರೆ. ಆಗ ಸೂರ್ಯ ಫುಲ್ ಹಾರಕ್ಕೆ ಎಷ್ಟಾಗುತ್ತೆ ಅಂತ ಕೇಳಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅದನ್ನು ನೀನೇ ಕೇಳ್ಬೋದಲ್ಲಪ್ಪ, ನನ್ನ ಯಾಕೆ ಮಧ್ಯವರ್ತಿ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾನೆ. ಆಗ ಮೀನಾ ಒಂದು ಹಾರಕ್ಕೆ ಐನೂರು ರೂಪಾಯಿ ಆಗುತ್ತೆ, ಹಾಗಾದ್ರೆ ಐನೂರಕ್ಕೆ ಎರಡೂವರೆ ಲಕ್ಷ ಆಗುತ್ತೆ ಅಂತ ಹೇಳ್ತಾಳೆ. ರಂಗನಾಥ್ ಅವರು ಓಹೋ ದೊಡ್ಡ ಆರ್ಡ್ರ್ ಕಣೋ. ಆಗ ಮೀನಾ ಹಾರ ಯಾವಾಗ ಬೇಕಂತ ಕೇಳಿ ಮಾವ ಅಂತ ಹೇಳ್ತಾರೆ. ಆಗ ಸೂರ್ಯ ಇನ್ನೆರಡು ದಿನದಲ್ಲಿ ಬೇಕು ಅಂತ ಹೇಳ್ಬಿಡಪ್ಪ ಅಂತ ಹೇಳ್ತಾನೆ. ಆಗ ಮೀನಾ ಎರಡು ದಿನದಲ್ಲಿ ಅಷ್ಟೊಂದು ಹಾರ ಹೇಗೆ ಕೊಡೋಕ್ಕಾಗುತ್ತೆ ಅಂತ ಕೇಳಿ ಮಾವ ಅಂತ ಹೇಳ್ತಾಳೆ. ಅಡ್ವಾನ್ಸ್ ಇಷ್ಟಾಗ ಇಸ್ಕೊಂಡು ಹೋಗಿದೆ, ಏಳು ಟೈಮ್ಗೆ ಕೊಟ್ಬಿಡ್ಬೇಕಂತ ಹೇಳಪ್ಪ ಅಂತ ಹೇಳ್ತಾನೆ. ಆಗ ಮೀನಾ ನನ್ನ ಒಂದು ಮಾತು ಕೇಳಬೇಕು ಅಂತ ಹೇಳಿ ಮಾವ ಅಂತ ಹೇಳ್ತಾಳೆ. ಮತ್ತೆ ಮೀನಾ ಆರ್ಡ್ರೆಲ್ಲ ಕೆಲಸ ಮಾಡೋದು ಬೇಡ, ಆರ್ಡ್ರ್ ಹೀಗೆ ಇರಲಿ, ನಾಳೆ ಬೆಳಗ್ಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ಹೂ ತರಬೇಕಂತ ಹೇಳಿ ಮಾವ ಅಂತ ಹೇಳ್ತಾಳೆ. ಅಯ್ಯೋ ತಂದ್ರಾಯ್ತು ಬಿಡಪ್ಪ. ಆಗ ಮತ್ತೆ ಮೀನಾ ಹೂ ಕಟ್ಟೋಕ್ಕೆ ಜನ ಬೇಕು, ನನಗೆ ಗೊತ್ತಿರೋ ಜನನ ಕರೆಸ್ತೀನಿ, ಅವ್ರಿಗೆ ದಿನಕ್ಕೆ ಎಷ್ಟು ಸಂಬಳ ಅಂತ ಕೊಡಬೇಕಂತ ಹೇಳಿ ಮಾವ ಅಂತ ಹೇಳ್ತಾಳೆ. ಕೊಟ್ಟರಾಯ್ತು ಅಂತ ಹೇಳಿಯಪ್ಪ, ಗಾಡಿಗೆ ಮುನ್ನೂರು ರೂಪಾಯಿ ಆಗುತ್ತೆ ಅಂತ ಹೇಳಿ ಮಾವ. ಅಷ್ಟೊಂದ ಇನ್ನೂರ ತೊಂಬತ್ತು ರೂಪಾಯಿಗೂ ಬರ್ತಾರಲ್ಲ ಡ್ರೈವರ್ಗಳು ಅಂತ ಹೇಳ್ತಾನೆ. ಆಗ ಮೀನಾ ನನಗೆ ಗೊತ್ತಿರೋರು ಯಾರೂ ಬರಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ನಾನೇ ಬರ್ತೀನಿ ಅಂತ ಹೇಳ್ತಾನೆ. ಆಗ ಮತ್ತೆ ಮೀನಾ ಅಷ್ಟೊಂದು ಹಾರನ್ನು ತಮ್ಮ ಆಟೋದಲ್ಲಿ ತಗೊಂಡು ಹೋಗ್ತಾರೆ ಅಂತ ಕೇಳಿ ಮಾವ. ಆಗ ಸೂರ್ಯ ನನ್ನ ಆಟೋ ಮತ್ತು ಗೊತ್ತಿರೋ ಗಾಡಿ ಇದೆ, ಅವ್ರು ಕೂಡ ತರಿಸ್ತೀನಿ ಅಂತ ಹೇಳಿ ಮಾವ, ಹಾರ ಕಟ್ಟ ಕೇಳ ಹೇಳಪ್ಪ ಅಂತ ಹೇಳ್ತಾನೆ. ಆಗ ಮೀನಾ ಸರಿ ಮಾವ ಕಟ್ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇತ್ತ ಮನೋಜ್ ರೋಹಿಣಿಯನ್ನು ತನ್ನ ಅಪ್ಪನಿಗೆ ಹಣ ಕೇಳುವ ವಿಷಯವನ್ನು ಕೇಳ್ತಾನೆ. ಆಗ ರೋಹಿಣಿ ಆಗಲ್ಲ ಮನೋಜ್, ಪದೇ ಪದೇ ನಮ್ಮ ಹತ್ರ ನಮ್ಮ ಅಪ್ಪನ ಹತ್ರ ಹಣ ಕೇಳೋಕ್ಕಾಗೋದಿಲ್ಲ, ಅವತ್ತೇನೋ ಅತ್ತೆ ಮನೆ ಅಡ ಇಟ್ಟಿದ್ರಂತ ಕೇಳಿದೆ ಅಷ್ಟೇ, ಅನಿವಾರ್ಯ ಅಂತ ಕೇಳಿದೆ. ಈಗೇನಾದರೂ ನಾನು ಹೋಗಿ ದುಡ್ಡು ಬೇಕು ಅಂತ ನಮ್ಮ ಅಪ್ಪನ ಕೇಳಿದ್ರೆ ಎಂಥ ನಾಲಾಯಕನ ಮದುವೆಯಾಗಿ ಅಂತ ನನ್ನೇ ಬೈತಾರೆ ಅಂತ ಹೇಳ್ತಾಳೆ. ಓಕೆ thank you friends, ಇದಿಷ್ಟು ಆಸೆಗೆ ಸಂಚಿಕೆ ಬುಧವಾರದ ಸಂಚಿಕೆ. ಇದರ ಮುಂದೆ ಬರುವ ಭಾಗವನ್ನು ನಮ್ಮ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗಿರುವುದು. ಆಸೆ ಧಾರಾವಾಹಿಯ ಬುಧವಾರದ ಸಂಚಿಕೆಯ ಪಾರ್ಟ್ ಟು ನಮ್ಮ ಚಾನಲ್ನಲ್ಲಿ ಇದೆ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ.